ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಸೋಮವಾರ ಆಗಿರೋದ್ರಿಂದ ಬೇಗ ಎದ್ದು ಮನೆಯೆಲ್ಲ ನೀಟ್ ಮಾಡಿಕೊಂಡು ಪೂಜೆ ಕೂಡ ಮುಗಿಸಿದೆ. ಅದನ್ನು ಇಲ್ಲಿ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ, ನೀವು ಕೂಡ ನೋಡ್ಬೋದು. ಇಲ್ಲಿ ಹೂವೆಲ್ಲ ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ನಮ್ಮ ಮನೆಗಳಲ್ಲಿ ಏನು ಹೂವು ಬೆಳೆಸಿರ್ತೀವೋ ಅಷ್ಟೇ ಹೂವು ಸಿಗುತ್ತೆ. ಆದರೆ ನಾವು ಇಲ್ಲೇ ಪಕ್ಕದಲ್ಲಿ ಸಖರಾಯಪಟ್ಟಣಕ್ಕೆಲ್ಲ ಹೋದ್ರೇ ಹೂವು ತರೋಕ್ಕಾಗೋದು. ಸೊ ನಿನ್ನೆ ನಮ್ಮ ಅಪ್ಪಾಜಿ ಸಿಟಿಗೆ ಹೋಗಿರೋದ್ರಿಂದ ಹೂವೆಲ್ಲ ತೊಗೊಬಂದಿದ್ರು. ನಾನು ಕೂಡ ಮುಡಿಸಿ ಪೂಜೆ ಕೂಡ ಚೆನ್ನಾಗಿ ಮಾಡಿದೆ. ಸರಿ, ತಿಂಡಿ ಮಾಡೋಣ ಅಂತ ಬಂದೆ. ಪುಲಾವ್ ಮಾಡಿ ತುಂಬ ದಿನ ಆಗಿತ್ತು. ಅದರಲ್ಲೂ ನಾನು ಯಾವಾಗಲೂ ಗ್ರೀನ್ ಪುಲಾವೇ ಮಾಡೋದು. ಬಟ್ ಇವತ್ತು ಎಲ್ಲೋ ಪುಲಾವ್ ಮಾಡೋಣ, ನನ್ನ ತಂಗಿಗೆ ಇಷ್ಟ ಆಗುತ್ತೆ ಅಂತ ಮಾಡಿದೆ. ಮೊದಲು ಒಂದು ಕುಕ್ಕರಿಗೆ ಆಯಿಲ್ ಹಾಕ್ಬಿಟ್ಟು, ಚಕ್ಕೆ ಮಸಾಲ ಎಲ್ಲ ಹಾಕ್ಬಿಟ್ಟು, ಅದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಿಕೊಂಡು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸಿದ್ಮೇಲೆ ಟೊಮೊಟೊ ಮತ್ತು ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಅದು ಫುಲ್ಲು ಸ್ಲೈಸ್ ಆಗೋಕ್ಕೆ ಅಂತ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ತರಕಾರಿಯನ್ನೆಲ್ಲ ಚೆನ್ನಾಗಿ ತೊಳೆದು ಹಾಕಿ, 1 ಟೀ ಸ್ಪೂನ್ ಅರಿಶಿನ ಪುಡಿ, 1 ಟೀ ಸ್ಪೂನಷ್ಟು ಗರಂ ಮಸಾಲೆ, 1 ಸ್ಪೂನಷ್ಟು ಸಾಂಬಾರು ಪೌಡರ್, 1 ಸ್ಪೂನ್ ಖಾರದ ಪೌಡರೆಲ್ಲ ಹಾಕ್ಬಿಟ್ಟು 2 ಪಾವು ಅಕ್ಕಿ ಹಾಕಿ 2 ವಿಷಲ್ ಹೊಡ್ಸಿದ್ರೆ ಪುಲಾವ್ ಕೂಡ ರೆಡಿ ಆಯಿತು. ಸೊ ಪುಲಾವ್ ಕೂಡ ತುಂಬ ಚೆನ್ನಾಗಿತ್ತು. ತಿಂಡಿ ತಿಂದ್ಕೊಂಡು ಸಿಟಿಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತಾ ತುಂಬ ಬಿಸಿಲಿತ್ತು ಅಂತ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಇಲ್ಲಿ ನಾವು ಮಸ್ಕ್ ಮಿಲನ್ ಮಿಲ್ಕ್ ಶೇಕ್ನ ಆರ್ಡರ್ ಮಾಡಿದ್ವಿ. ಸೊ ಜ್ಯೂಸ್ ಎಲ್ಲ ಕುಡ್ಕೊಂಡು ಮನೆಗೆ ರಿಟರ್ನ್ ಆದ್ವಿ. ಮನೆಗೆ ರಿಟರ್ನ್ ಆಗಿ ಸಂಜೆ ಹಿಂದೂ ಮಹಾಗಣಪತಿನ ನಾವು ನೋಡೇ ಇರಲಿಲ್ಲ. ನಾಳೆ ಬಿಡ್ತಾರೆ ಅಂತ ಗೊತ್ತಾಗಿರೋದ್ರಿಂದ ಹೋದ್ವಿ.
ಕೇಳದೇನೋ ಕೈಲಾಸ.
ಗಣಪತಿ ನೋಡೋಕ್ಕಂತ ಹೋದ್ವಿ. ಗಣಪತಿ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಲಕ್ಷಣವಾಗಿತ್ತು. ಇಲ್ಲಿಗೆ ನಾನು ಬಂದೇ ಇರಲಿಲ್ಲ ಒಂದ್ಸಲಿನೂ. ತುಂಬ ಚೆನ್ನಾಗಿತ್ತು. ಇಲ್ಲಿ ಪ್ರೋಗ್ರಾಮ್ ಕೂಡ ನಡೀತಾ ಇದ್ವು. ಅದನ್ನು ಕೂಡ ನಾನು ಇಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಅದನ್ನು ಕೂಡ ಹಾಕ್ತೀನಿ, ನೀವು ಕೂಡ ನೋಡಿ.
ಗಜಾನನಯುತಂ ಗಣೇಶ್ವರಂ ಗಜಾನನ ಭಜಾಮಿ ಸತತಂ ಸುರೇಶ್ವರಂ ಗಜಾನನಯುತಂ ಗಣೇಶ್ವರಂ ಭಜಾಮಿ ಸತತಂ ಸುರೇಶ್ವರಂ.
ಭರತನಾಟ್ಯಂ ಅಂತೆ ಭಕ್ತಿಗೀತೆ ಅಂತ ತುಂಬ ಪ್ರೋಗ್ರಾಮ್ನ ಇಲ್ಲಿ ಆರ್ಗನೈಸ್ ಮಾಡಿದರು. ಅಂದರೆ ಸ್ಕೂಲ್ ಕಡೆಯಿಂದ ಅಂತ ಅನಿಸುತ್ತೆ. ಸೊ ನಾವಿದನ್ನೆಲ್ಲ ನೋಡಿಕೊಂಡು ಆಚೆ ಬಂದ್ವಿ. ಹೊರಗೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿರು. ಲೈಟಿಂಗ್ಸ್ ಅಂತೂ ನೋಡೋಕೆ ಎರಡು ಕಣ್ಣು ಸಾಲದು, ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿ ಅವತ್ತಿನ ಬೆಳಗ್ಗೆಯಿಂದ 1 ಅವರ್ ಏನು ಕಾಂಪಿಟೇಷನ್ ಇಟ್ಟಿದ್ರಂತೆ, ರಂಗೋಲಿ ಸ್ಪರ್ಧೆ. ಹಾಗಾಗಿ ಅದನ್ನೆಲ್ಲ ಏನು ಸ್ವಲ್ಪನೂ ಅಳಿಸೋಗಿರಲಿಲ್ಲ. ತುಂಬ ಚೆನ್ನಾಗಿ, ಅಂದರೆ ಅಲ್ಲಿ ಹೋಗೋಕ್ಕಾಗ್ದಿರೋ ಥರ ಮೇಂಟೈನ್ ಮಾಡಿದರು.
ರಾಮ ಮಂದಿರದ್ದು ಒಂದು ಕಲ್ಲಿನ ಕೆತ್ತನೆ ಕೂಡ ಅಲ್ಲಿಟ್ಟಿದ್ದರು. ರಂಗೋಲಿಗಳೆಲ್ಲ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ವು. ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ, ನೀವು ಕೂಡ ನೋಡಿ. ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸು ಎಲ್ಲನೂ ಚೆನ್ನಾಗಿದ್ರು. ಅಲ್ಲಿ ಮಹಾದ್ವಾರ ಅಂತ ಇತ್ತು, ಅದ್ರ ಮೇಲೆ ಸೈನಿಕನ ಹ್ಯಾಟ್ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಎಲ್ಲದನ್ನು. ದೇವಸ್ಥಾನ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು. ಇದು ಹನುಮಂತಪ್ಪ ಸರ್ಕಲಲ್ಲಿರೋ ಗಣಪತಿ ಟೆಂಪಲ್. ಅದ್ರ ಹಿಂದೆನೇ ಯಾವಾಗಲೂ ಗಣೇಶನ ಇಲ್ಲಿ ಇಡೋದು. ತುಂಬ ಚೆನ್ನಾಗಿತ್ತು. ನಾವಿದನ್ನೆಲ್ಲ ಮುಗಿಸ್ಕೊಂಡು ನೋಡಿಕೊಂಡು ಸರಿ ಅಂತ ಹೊರಟ್ವಿ. ಹಾಗೆ ರೋಡ್ ಕೂಡ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ, ನೀವು ಕೂಡ ನೋಡಿ. ಈ ವೆಹಿಕಲ್ ಇರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಚಿಕ್ಕಮಗಳೂರನ್ನ ಈ ಥರ ನೋಡೋಕ್ಕಾಗೋದು ಒಂದು ಶೋಭಾಯಾತ್ರೆಯಲ್ಲಿ, ಅದನ್ನು ಬಿಟ್ಟರೆ ಇದರಲ್ಲೇ ಸರಿ ಅಂತ ನಾವು ಸಂಜೆ ಮಯೂರಾಗೆ ಬಂದು ಕಾಫಿ ಕುಡ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಟಾಗ ಅಲ್ಲಿ ನಮ್ಮೂರ ಕೆರೆಯಲ್ಲೇ ಗಣಪತಿ ಬಿಡ್ತಾಯಿದ್ರು. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ನೆಕ್ಸ್ಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Take care, bye.